ಸುಟ್ಟಿರೋ ಹಪ್ಳದ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದ ಜೊತೆ ಈ ಸಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ನಾನಿವತ್ತು ಚಕ್ರಮುನಿ ಸೊಪ್ಪಿಂದು ಸಾರು ಮಾಡ್ತಾಯಿದ್ದೀನಿ. ಇದು ಚಕ್ರಮುನಿ ಸೊಪ್ಪು. ಇದನ್ನು ಆಹಾರದಲ್ಲಿ ಜಾಸ್ತಿ ಬಳಸಿದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಎ, ಬಿ, ಸಿ ಮತ್ತು ಕೆ ವಿಟಮಿನ್ಗಳು ಜಾಸ್ತಿ ಇರುತ್ತೆ. ಕೆಲವು ಕಡೆ ಇದನ್ನು ವಿಟಮಿನ್ ಸೊಪ್ಪು ಅಂತಲೂ ಹೇಳ್ತಾರೆ. ಅದರಿಂದ ಇವತ್ತು ನಾನು ಒಂದು ಸಾರು ಮಾಡ್ತಿದ್ದೀನಿ. ಒಂದು ಬಾಣಲಿನ ಕಾಯ್ಲಿಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಮಳೆಗಾಲದಲ್ಲಿ ಹೇರಳವಾಗಿ ಸಿಕ್ಕೋ ಈ ಥರ ಸೊಪ್ಪುಗಳನ್ನ ಆಹಾರದಲ್ಲಿ ಬಳಸೋದು ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲೆಲ್ಲ ಈ ಸೊಪ್ಪುಗಳನ್ನ ತುಂಬ ಬಳಸ್ತಾಯಿದ್ರು. ಬಾಣಲಿಗೆ ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಖಾರಕ್ಕೆ ಬೇಕಾದಷ್ಟು ಹಸಿರು ಮೆಣಸಿನ್ಕಾಯಿ, ಸುಮಾರು ಒಂದು ಹತ್ತು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಇಂಚಿನಷ್ಟು ಶುಂಠಿ ತೊಗೊಂಡು ಹುರಿತಾ ಇದ್ದೀನಿ. ಈ ಸೊಪ್ಪಿಂದ ಚಟ್ನಿ ಪುಡಿ, ಚಟ್ನಿ ಎಲ್ಲ ಮಾಡ್ಬೋದು. ಚಟ್ನಿ ಪುಡಿದು ನಾನಾಗಲೇ ವೀಡಿಯೋ ಹಾಕಿದ್ದೀನಿ. ಈಗ ಮೆಣಸಿನ್ಕಾಯಿ ಸ್ವಲ್ಪ ಹುರಿದಾಗಿದೆ. ಈಗ ಒಂದು ಹತ್ತು ಕಾಳಿನಷ್ಟು ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಇಷ್ಟನ್ನು ಒಂದು ನಿಮಿಷ ಹುರಿಬೇಕು. ಇಷ್ಟನ್ನು ಒಂದೆರಡು ನಿಮಿಷ ಹುರಿದ ಮೇಲೆ ಬಿಡಿಸಿಟ್ಕೊಂಡಿರೋ ಒಂದು ಹಿಡಿಯಷ್ಟು ಚಕ್ರಮುನಿ ಸೊಪ್ಪನ್ನು ಹಾಕಬೇಕು. ಈ ಚಕ್ರಮುನಿ ಸೊಪ್ಪಿನ ಗಿಡನ ಒಂದು ಕಡ್ಡಿ ಹಾಕಿದರೂ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈ ಸೊಪ್ಪು ಮಾರ್ಕೆಟಲ್ಲಿ ಸಿಕ್ಕಲ್ಲ, ನರ್ಸರಿಗಳಲ್ಲಿ ಗಿಡ ತಂದು ಮನೆಯಲ್ಲಿ ಬೆಳೆಸಬೇಕು. ಸೊಪ್ಪು ಹಾಕಿದ ಮೇಲೆ ಒಂದು ನಿಮಿಷ ಹುರಿದ್ರೆ ಸಾಕು, ಬೇಗ ಮೆತ್ತಗಾಗುತ್ತೆ ಇದು. ನನ್ನ ವೀಡಿಯೋಗಳಲ್ಲಿ ಈ ಥರ ಅಪರೂಪವಾದ ಸೊಪ್ಪು ತರಕಾರಿಗಳದ್ದು ಅಡುಗೆಗಳನ್ನ ಜಾಸ್ತಿ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇದರಿಂದ ಮಾಡೋ ಚಟ್ನಿ ಪುಡಿನೂ ತುಂಬ ಚೆನ್ನಾಗಿರುತ್ತೆ. ಅದರದ್ದು ವೀಡಿಯೋ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ, ಸೊಪ್ಪೆಲ್ಲ ಮೆತ್ತಗಾಗಿದೆ. ಇಷ್ಟು ಹುರಿದ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಬೇಕು. ಇದಕ್ಕೆ ಬೆಳ್ಳುಳ್ಳಿ ಬೇಕು ಅಂದರೆ ಹುರಿದು ಹಾಕ್ಕೋಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಬಳಸಿಲ್ಲ. ಈಗ ಇದಕ್ಕೆ ಒಂದು ಬಟ್ಲು ತೆಂಗಿನಕಾಯಿನ ಹಾಕ್ತಿದ್ದೀನಿ. ಫ್ರೆಶ್ಶಾಗಿ ತುರಿದಿರೋ ಕ ತೆಂಗಿನಕಾಯಿ, ಒಣಗಿರೋ ಕೊಬ್ಬರಿನ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಿದ್ದೀನಿ. ಇದಕ್ಕೆ ಒಂದು ಬಟ್ಲು ಗಟ್ಟಿ ಮೊಸರು ಹಾಕ್ತಿದ್ದೀನಿ. ಈಗ ಇಷ್ಟನ್ನು ನುಣ್ಣಕ್ಕೆ ರುಬ್ಬಿ ಒಂದು ಪಾತ್ರೆಗೆ ಹಾಕಿದ್ರಾಯಿತು. ಇಲ್ಲಿ ತುಂಬ ಗಟ್ಟಿ ಇದೆ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳು ಮಾಡ್ಕೊತೀನಿ. ನಮಗೆ ಹುಳಿ ಎಷ್ಟು ಬೇಕು ಅಂತ ಹೇಳಿ ನಾವು ಟೇಸ್ಟ್ ಮಾಡಿದರೆ ಗೊತ್ತಾಗುತ್ತೆ. ನಮಗೆ ಬೇಕಾಗಿರೋ ಹುಳಿಗೆ ತಕ್ಕನಾಗಿ ಮೊಸರನ್ನ ಉಪಯೋಗಿಸ್ಬೇಕು. ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ನೀರು ಹಾಕಿದ್ರೂ ಅದ ಸರಿಯಾಗುತ್ತೆ ಅಂತೇಳಿ ನೀರು ಹಾಕ್ತಿದ್ದೀನಿ. ಇಲ್ಲ ಮಜ್ಜಿಗೆ ಹಾಕೋದಾದರೆ ಮಜ್ಜಿಗೆ ಹಾಕ್ಕೋಬೋದು. ಈಗ ಬಾಣಲಿನ ಮತ್ತೆ ಕಾಯ್ಲಿಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಈ ಸಾರಿಗೆ ಒಂದು ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು.
ಎಣ್ಣೆ ಬದಲು ತುಪ್ಪ ಬೇಕಾದ್ರೂ ಒಗ್ಗರಣೆಗೆ ಬಳಸ್ಬೋದು. ನಾನಿಲ್ಲಿ ಎಣ್ಣೆನೇ ಹಾಕಿ ಒಗ್ಗರಣೆ ಮಾಡ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಇಂಗು, ನಾನಿಲ್ಲಿ ಕಾಳು ಇಂಗನ್ನು ತೊಗೊಂಡು ಕುಟ್ಟಿ ಹಾಕಿದ್ದೀನಿ. ನೀವು ಪುಡಿ ಇಂಗನ್ನು ಉಪಯೋಗಿಸಿದ್ರೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಹಾಕಿದರೆ ಆಯಿತು. ಸ್ಟವ್ ಆಫ್ ಮಾಡಿ ಈಗ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ತಿದ್ದೀನಿ. ಒಂದು ಹತ್ತೆಷ್ಟಷ್ಟು ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಇದೆಯಲ್ಲ, ಅದರಲ್ಲೇ ಕರಿಬೇವಿನ ಸೊಪ್ಪು ಗರ್ಗರಿಯಾಗಿ ಆಗುತ್ತೆ. ಇಂಗು ಕರಿಬೇವಿನ ಸೊಪ್ಪು ಗಮ್ಮಲು ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ರುಬ್ಬಿಟ್ಕೊಂಡಿರೋ ಚಕ್ರಮುನಿ ಸೊಪ್ಪಿಂದು ತಂಬುಳಿಗೆ ಇದನ್ನು ಹಾಕಬೇಕು. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ತಂಬುಳಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಗ್ಗರಣೆ ತಣ್ಣಗಾಗಿದೆ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮುದ್ದೆ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನಾನು ಇವತ್ತು ಬಿಸಿ ಅನ್ನದ ಜೊತೆಗೆ ಮಾಡಿದ್ದೆ. ಇದೊಂದು ಗಿಡ ಇದ್ದರೆ ಸಾಕು, ನಮಗೆ ಬೇಕಾದಾಗಲೆಲ್ಲ ಇದ್ರದ್ದು ಎಲೆ ಬಳಸ್ಲಿಕ್ಕೆ ಸಿಕ್ಕತ್ತೆ. ಈ ಗಿಡನ ಕುಂಡಗಳಲ್ಲೂ ಬೆಳೆಸ್ಕೋಬೋದು. ಇದ್ರದ್ದೊಂದು ಕಡ್ಡಿ ಹಾಕಿದರೆ ಸಾಕು, ಮನೆ ಮಂದಿಗೆ ಬೇಕಾದಷ್ಟು ಎಲೆ ಸಿಕ್ಕತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಮುದ್ದೆ ಜೊತೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಸಿಕ್ಕಿದರೆ ಖಂಡಿತ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.